ಇದ್ರೆ ಕೇಳ್ಬೋದು ಗೇಟ್ ಹತ್ರ. ಇಲ್ಲ ಅಂದ್ರೆ ನಡ್ಕೊಂಡು ಹೋದ್ರೆ ಬಿಡ್ತಾರ.
ನಿಮ್ ಕಾರ್ ಹಳೇದಂತೆ ಸುತ್ತಮ್ಮ ಎದುಗೆ.
ನಡ್ಕೊಂಡೋದ್ರೆ ಬೆಟ್ಟ ಬಿಟ್ಬಿಟ್ಟು ಬೆಟ್ಟದ ಮೇಲಿಂದ ಒಂದು ಇದೈತೆ ಕಾಲ್ದಾರಿ
ಹಳೇ ಕೇಳು ಪಪ್ಪನ್ನ ಬೇಕಾದ್ರೆ. ಅಪ್ಪ ಅಂದಿಲ್ವಪ್ಪ ಅವನು?
ಅದು.
Hi friends, welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗನ birthday ಇತ್ತು, ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಎಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮನೆ ಹತ್ರ ಬನ್ನೇರುಘಟ್ಟ ದೇವಸ್ಥಾನ ಇದೆ, ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಚಂಪಕಧಾಮ ಸ್ವಾಮಿ ದೇವಾಲಯ, ಆನೇಕಲ್ ಬನ್ನೇರುಘಟ್ಟ.
ಯಾರೆಲ್ಲ ಲಕ್ಷ್ಮೀ ನಿವಾಸ ಧಾರಾವಾಹಿ ನೋಡ್ತೀರೋ ಅವ್ರಿಗೆಲ್ಲ ಆಲ್ಮೋಸ್ಟ್ ಈ ದೇವಸ್ಥಾನ ಗೊತ್ತಿರ್ಬೋದು. ಆ ಸೀರಿಯಲಲ್ಲಿ ದೇವಸ್ಥಾನ ಸೀನೆಲ್ಲ ಇಲ್ಲೇ ತೆಗ್ದಿರೋದು, ಇದೇ ದೇವಸ್ಥಾನದಲ್ಲಿ. ನಾವು ಹೋದಾಗ ಖಾಲಿ ಇದ್ದರು, ಯಾರೂ ಜನ ಇರಲಿಲ್ಲ. ನಾವು ಹೋಗಿದ್ದು ಸ್ವಲ್ಪ ಲೇಟು ಆಗಿತ್ತು. ನಾವು ಹೋಗಿದ್ದು ವೀಕ್ ಡೇಸಲ್ಲಿ, ವೀಕೆಂಡಲ್ಲಿ ಹೋಗಿಲ್ಲ. ವೀಕೆಂಡಲ್ಲಿ ಅಂದರೆ ತುಂಬ ಜನ ಇರ್ತಾರೆ ಇಲ್ಲಿ.
ಅದ್ಯಾವ್ದು ಅದೆಲ್ಲ ಫಿಲಮ್ ಇಲ್ಲೇ ತೆಗ್ದಿರೋ ಅನ್ಸುತ್ತೆ.
ನಡಿ ಆಯಿತು. ಯಾರೂ ಇಲ್ಲ ದೇವಸ್ಥಾನದಲ್ಲಿ, ಎಲ್ಲ ಖಾಲಿ ಇದೆ. ಯಾರೋ ಒಬ್ಬರು ಮಾತ್ರ ಇದ್ದರು ನಾವು ಹೋದಾಗ. ಕ್ಲೋಸಿಂಗ್ ಟೈಮ್ ಆಗಿತ್ತು. ಅಷ್ಟೊತ್ತಲ್ಲಿ ನಾವು ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು.
ಇದು
ನಡಿ ಆಯಿತು.
ಅಲ್ಲಿ ಮಾಮಿ.
ಕೇಳಿಸ್ಕೋಬೋದು, ಖಾಲಿ ಇರೋದಕ್ಕೆ ಎಷ್ಟು ಎಕೋ ಕೇಳಿಸ್ತಾ ಇದೆ ಸೌಂಡು ಅಂತ. ಹುಡುಗರು ಮಾತಾಡಿದ್ರು ಅಷ್ಟೇ ಜೋರಾಗಿ ಕೇಳಿಸ್ತಾ ಇದೆ. ನಾವು ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಏನಿದು ಮೂತಿ? ಇವರೆಲ್ಲ ಯಾರು ಹೇಳು?
ಸ್ವಾಮಿ ದೇವಸ್ಥಾನ. ಏನ್ ನೆರಳಿತ್ತು ಬರಿಗಾಲಲ್ಲೇ.
ಇದು ಹಾಯ್. ಅಪ್ಪ ಓಡು, ಅಕ್ಕ ಓಡೋದ್ರು. ಪಾದ ಗೋವಿಂದ ಗೋವಿಂದ ಗೋವಿಂದ
ಗೋವಿಂದ
ಗೋವಿಂದ.
ಎಲ್ಲರಿಗೂ ಮೆಟ್ಲು ಹತ್ತೋಷ್ಟೊತ್ತಿಗೆ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಯಾಕಂದರೆ ಎಲ್ಲ ಮಾತಾಡ್ಕೊಂಡು ಮಾತಾಡ್ಕೊಂಡು ಬರ್ತಿದ್ರು, ಅದಕ್ಕೆ ಸುಸ್ತಾಗ್ಬಿಟ್ಟಿತ್ತು. ಅರ್ಧದಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡು ಮತ್ತೆ ಹತ್ತಕ್ಕೆ ಸ್ಟಾರ್ಟ್ ಮಾಡ್ದೋ ನಾವು.
ಎಳೆ ಮಗನ.
ಏ, ಇಲ್ಲೇ ಐತಲ್ಲ ಅಲ್ಲಿ.
ರೋಹಿತ್ ಹಾಯ್. ಅಪ್ಪು ಏನ್ ಪುನಿ
ಹೆಂಗೆ
ಕಂಡಿಡ್ದಿದ್ಯಾ? ಇಲ್ಲ
ನೋಡಿ,
ಅಯ್ಯೋ ಪಾಪ, ಅದು ಇದಾಗಿರ್ತೈತೆ ಕಲ್ಲು.
ಸಡ್ಲ ಸಡ್ಲ ಆಗ್ಬಿಟ್ಟೈತೆ ಅನ್ಸುತ್ತೆ.
ಆ
ಇಲ್ಲ, ಅಲ್ಲಿ ನಿಧಿ ಐತೆ ಅಮ್ಮ, ನಿಧಿ ನಿಧಿ. ಹಾ
ಕಲ್ಲು ಬೆಂಡಾಗಿರ್ತದೆ.
ಹ್ಮ್ ನಾನು
ಈ ಇದ್ರಲ್ಲಿ ಬೇಲೂರಲ್ಲಿ ಕಲ್ಲು ಇದ್ರಲ್ಲಿ ಇದೈತೆ ಡಮರುಗ, ಅದನ್ನ ಬಡಿದ್ರೆ ಶಬ್ದ ಕೇಳ. ಹಿಂಗ್ ಹಿಂಗ್ ದೊಣ್ಣೆ ಹಿಡಿಯೋ ಗಂಟ ಇರ್ತೀನ ಇರಲ್ವ ನಾನು? ಪ್ರಾಣಿಗಳು ಅಲ್ಲಿ ಬಾತ್ರೂಮು ಇಲ್ಲಿ ಇಲ್ಲಿ ಇದೆಲ್ಲ ನೋಡು.
ಯಪ್ಪ ಭಯ ಆಯ್ತೈತೆ ಕಣಪ್ಪ.
ಮತ್ತೆ ಸಾವು ಹಂದಿ ಅವೆಲ್ಲ ಇರ್ತವೆ.
ಬಿಡ್ತಾರ ಇಲ್ಲಿಗೆ ಜನಗಳು?
ಹ್ಮ್
ಎಷ್ಟು ಭಯ ಆಯ್ತೈತಲ್ವಾ?
ಹಿಂಗೇನೆ ನಾಗಮಲೆಯಲ್ಲಿ ಬರೀ ಇಷ್ಟೇ ಒಂದ್ ಒಬ್ರು ಹೋಗಂಗ್ ನಡ್ಕೊಂಡ್ ದಾರಿ ಇರ್ತದೆ.
ಹಾ, ಫಸ್ಟ್ ಟೈಮ್ ಅಲ್ವಾ?
ಹಿಂಗೆ ಸುತ್ತ
ಹೋಯ್ತವ್ರೆ.
ಅವ್ರನ್ನ ಕರ್ಕೊಂಡು ಹೋಯ್ತಾ ಇರೋದು ಸರಿ ಸಮಕ್ಕೆ.
ಅವನು ಕೈ ಬಿಟ್ರೆ ಸಾಕು, ಕೈ ಕೊಡು.
ಬಿಡು, ಕೈ ನೋವು ಬರ್ತದೆ.
ಹಾಯ್ ಫ್ರೆಂಡ್ಸ್, ನಾವ್ ಎಲ್ಲಿಗೆ ಬಂದಿದೀವಿ ಅಂತ ಯೋಚ್ನೆ ಮಾಡಿ.
ಯೋಚನೆ ಮಾಡಿ, ಹೇಳಲ್ಲ ನಾವು, ಯೋಚನೆ ಮಾಡಿ. ನೀವು ಇನ್ನ ಈಚೆಗೆ ಬಂದಿಲ್ವಾ ಅವಾಗಿಂದ?
ಸುತ್ಕೋಬಾ, ಗೊತ್ತಾಗತ್ತೆ ನಿಂಗೆ ಬಾ.
ಹೌದಾ?
ನಡಿಯಪ್ಪ, ನಡ್ಕೊಂಡು ಹೋಗ್ಬೇಕು ಬೇಗ.
ನೀವು ಸುತ್ತಾನೆ ಇದೀರಿ ತಾನೇ?
ಓ ಬಾ, ನಿನ್ ಗೊತ್ತಾಗುತ್ತೆ.
ಹೇಯ್,
ನಾನು ಲಾಸ್ಟ್ ಕ್ಲೈಮ್ಯಾಕ್ಸ್ ಬಂದ ನಾವು
ಇಲ್ಲೇ ಪಕ್ಕದಲ್ಲಿದ್ದೀರಾ ಅನ್ನಿಸ್ತೈತೆ.
ನಾವ್ ಕ್ಲೈಮ್ಯಾಕ್ಸ್ ಬಂದ್ಬಿಟ್ಟು.
ಇದು ಏಳು ಕೋಟೆ ತರ.
ಹಾ, ಏಳು ಕೋಟೆ ದಾಟ್ಕೊಂಡ್.
ಏನೋ ಪುನಃ ಹೋಯ್ತೀನಿ.
ಏ ಬೇಡ, ಹೋಗ್ಬಾರ್ದು ಉಲ್ಟಾ.
ಯಾಕ್ ಸಿಕ್ಕಪ್ಪ? ಪುನಃ ಹೋಯ್ತೀನಿ ನಾನು ಈ ಕಡೆಯಿಂದ.
ಏ ಬನ್ರಿ ಬನ್ರಿ ಬನ್ರಿ.
ಹ್ಞೂ ಆಯ್ತಣ್ಣ ಅನಿಸ್ತೈತೆ ತುಂಬಾ.
ಸುಸ್ತಾಯ್ತೈತೆ,
ಹಾ ಹಾ, ನಿಜ ಹೇಳು, ಪ್ರಾಂಪ್ಟಾಗಿ ಹೇಳು.
ಖುಷಿ ಆಯ್ತೈತೆ. ಒಂದು ನೆನಪು ಏನು ಅಂದರೆ ನನ್ನ ಮಗನ ಬರ್ತಡೆಗೆ tracking ಥರ ಬಂದಿದ್ದು ಅಂತ.
ಹ್ಮ್ ಹ್ಮ್ ಮತ್ತೆ ಚೆನ್ನಾಗಿದೆ ಮಾತ್ರ.
ಚೆನ್ನಾಗಿದೆ,
ಕಾಡು ಪ್ರಶಾಂತವಾಗಿ, ಈಗ ಮಳೆ ಎಲ್ಲ ಆಗಿರೋದ್ರಿಂದ ಎಲ್ಲ ಫುಲ್ಲು ನೇಚರ್ ಎಲ್ಲ ಗ್ರೀನರಿ ಆಗಿದೆ ಕಾಡಲ್ಲಿ.
ಗ್ರೀನರಿ.
ನಾವು ಫಸ್ಟ್ ಟೈಮ್ ಈ ಥರ ನಾವು ಓಡಾಡಿರೋದು.
ಇನ್ನ ಸುಮ್ಮ
ಯಾವ್ದಿದು? ಸುವರ್ಣಗಿರಿನ?
ಬರ್ಡೇ, ನನ್ನ ಮಗನ ಬರ್ಡೇಯಿಂದ ಬರೋದ್ರಲ್ಲಾಯಿತು.
ಸುಮ್ಮ ಇನ್ನ ನಡಿಬೇಕು, ಇನ್ನ ಹೋಗ್ತಾ ಇದೀವಿ.
ನೋಡಿ ಎಲ್ಲ ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು, ನನ್ನ ತಂಗಿ ಯಜಮಾನ್ರು, ಮಕ್ಕಳು, ನನ್ನ ತಂಗಿಯವ್ರ ಅತ್ತೆ. ಹಾಯ್ ಮಾಡು. ಇಲ್ಲಿ ನೋಡಿ, ನಮ್ಮ ಮನೆಯವ್ರು ಬರೀ ಕಡ್ಡಿ ಆಯೋದೇ ಆಯ್ತು.
ಏ ಇದೇನು ಒಳ್ಳೆ ಹೆಂಗೈತೆ, ಒಳ್ಳೆ ಪ್ರಾಣಿ ಥರ.
ಶುಂಠಿ.
ಹ್ಞೂ, ಆಂಟಿ ಆಂಟಿ ಅಂತೆ.
ಚಿನ್ನು, ನಿನ್ಗೆ ಹೆಂಗ ಅನಿಸ್ತೈತೆ?
ಮೈಯೆಲ್ಲ ರೋಮಾಂಚನ ಆಗ್ತಾ ಇದೆ.
ಆಮೇಲೆ ಹಾ ನಮ್ಮ ಜೊತೆ ಬಂದಿರೋದು ಹೆಂಗ?
ಹೇಳಕ್ ಹೇಳಕ್ ಆಗ್ತಾ ಇಲ್ಲ,
ಅಲ್ಲ, ನಮ್ಮ ಜೊತೆ ಬಂದಿರೋದು ಹೆಂಗ ಅನಿಸ್ತೈತೆ
ಹೇಳಕ್ ಆಗ್ತಾ ಇಲ್ಲ.
ಹೇಳು ಒಂದ್ ಸ್ವಲ್ಪ.
ವೋಲ್ವೋ ಕಂಪ್ನಿಯವ್ರು ನೋಡಿ ಎಷ್ಟು ಡಸ್ಟ್ಬಿನ್ ಮಡ್ಗಳು ಮಡ್ಗವ್ರೆ.
ಹ್ಮ್ ಏ ಎಲ್ಲ ಬೀಳ್ಸ್ಬಿಟ್ಟವ್ರೆ ಕಣೆ. ನೇರಳೆನ್ ಮರ ನೋಡಿ ಗಾಯ್ಸ್, ನಮ್ಮ ಮನೆಯವರು ನೇರಳೆನ್ ಉದುರಿಸ್ತಾವ್ರೆ. ಎಲ್ಲ ಕೆಡಗಿದ್ದಾರೆ ಬೆಳಗ್ಗೆಯಿಂದ ಬಂದಿರೋರು. ಇವ್ರು ನೋಡಿ ದೊಣ್ಣೆ ಹೊಡಿತಾವ್ರೆ. ಹೂ, ಒಂದು ಬಿದ್ದಿಲ್ಲ.
ಕಾಯಿ ಎಲ್ಲ ಪೀಸು ನೋಡು, ಅಲ್ಲಿ ಬಿತ್ತು ಒಂದು.
ಅಣ್ಣವೇ ನೋಡಿ ಇಲ್ಲಿ
ಇಲ್ಲಿ ಹೊಡಿಬೇಕು ಬಾಬಾ.
ಹತ್ರ ಇರೋತ್ತವೆಲ್ಲ ಬೀಳ್ಸ್ಬಿಟ್ಟವ್ರೆ ಈಗ ನೋಡು.
ಎಲ್ಲಿ
ನೋಡಿ ಇಲ್ಲಿ ಎಷ್ಟು ತಲೆ ಮೇಲೆ ಹಾಕ್ತಾರೆ.
ಮಳೆ ಬಂತು, ಮಳೆ ಬಂತು.
ಇಲ್ಲಿ ಇಲ್ಲಿ ಈ ಕಡೆಯಿಂದ ಬಾ.
ನೋಡಿ ಮಳೆ ಬಂತು, ಈಗ ಏನ್ ಮಾಡೋದು ಗೊತ್ತಿಲ್ಲ. ಏನ್ ಇನ್ನೊಂದು ವರ್ಷ ಜಾಸ್ತಿ ಅಷ್ಟೇ ನನ್ಗೂ ಒಳಗು. ಮಳೆ ಬಂತು. ಚಪ್ಪಲಿ ಎಲ್ಲ ಇಲ್ಲೇ ಬಿಡ್ರಿ. ಶೇಖರಣ್ಣ ಚಪ್ಪಲಿ ನೋಡು. ಏ ಅವನ್ನ ಬಿಟ್ಬು ಅಪ್ಪ. ಏಯ್ ರೋಹಿತ, ಅಯ್ಯೋ
ಏ ಜಾರ್ ಬೀಳತ್ತಲೇ.
ಅಪ್ಪ ಅವ್ನ ಹಿಡ್ಕೋ ಸ್ವಾಮಿ.
ಆಳ ಐತೆ, ಬಟ್ ಈಜು ಹೊಡಿಬೋದು ಆರಾಮಾಗಿ. ಮೆಟ್ಲು ಫುಲ್ಲು.
ಜನ ಇವೆಲ್ಲ ಹಾಕಿ ಗಲೀಜು ಮಾಡ್ಬಿಡ್ತಾರೆ.
ಹಾ,
ತುಳಸಿ ಗಿಡ ನೋಡು.
ಕೈ ಕೊಡು, ಆಯ್ತು ಬಾ.
ಅಪ್ಪ ಇಲ್ಲೋಡ, ಏ ಇಲ್ಲೋಡ್ರ ಅಮ್ಮ, ಏ ಅಮ್ಮ ಇಲ್ಲೋಡಿಲ್ಲಿ.
ಏ ಏರೋಪ್ಲೇನ್ ಏರೋಪ್ಲೇನ್ ಅಲ್ಲಿ.
ಆ ಕಡೆಯಿಂದ ಭಾನುವಾರ ಸಾಯಂಕಾಲನೇ
ಬಟ್ಟೆಗಳಿಲ್ಲ
ಅಲ್ಲಿ ಈ ಮೂಲೆಯಲ್ಲಿ ಮಲಗಿ.
ಹ್ಞೂ ಅಲ್ಲಿ ಅಲ್ಲಿ ಕಾಣಿಸ್ತೈತಾ?
ಹ್ಞೂ ಹೋಗಿ ಹಸಿರು ಅರ್ಶಿನ ಕಲರ್.
ಹಾ
ಅಮ್ಮ ಅವಳು ಎಲ್ಲಿ ಕೇಳ್ತೀನಿ.
ಹೇಯ್ ಹೇಯ್, ಅವಳಿಗೆ ಬಾರಿಸ್ತೀನಿ ಇರು, ಹೆಂಗ್ ಕೊಡ್ತೀನಿ.
ನಿಧಾನಕ್ಕೆ ಬಂತದು.
ಏ ಜಾಸ್ತಿ ಅವೆ ಮತ್ತೆ.
ಹಾ ನೀರಾವವು ಕಚ್ಚಲ್ಲ ಅವು.
ಏನ್ ಕಚ್ಚಲ್ವಾ?
ಹಾವು
ಮಾಮೂಲಿ ಹಾವುಗಿಂತ ಫೋರ್ಸಲ್ಲಿ ಕಚ್ತವೆ, ಬಟ್ ಅದು ವಿಷ ಇರಲ್ಲ.
ಹೊಂಟೋಯ್ತಾ?
ಕಾಣಿಸ್ತು. ಇಲ್ಲಿ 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 ಹೋಯ್ತೈತೆ. ಅಲ್ಲಿ ಅಲ್ಲಿ.
ಅಲ್ಲಿ ಅಲ್ಲಿ ಮಧ್ಯ ಹೋಯ್ತಾಯ್ತು ನೋಡು.
ಏ ಹೇ ಅಮ್ಮು ಸುಮ್ನಿರು ಸುಮ್ನಿರು.
ಅಯ್ಯ ಇದೇನಾವಿದು?
ಏ ಸರಿಯಾಗಿ ದಪ್ಪ ಆಯ್ತದು.
ಏ ಮೂಲ್ ಮೂಲಿಗೆ ಹೋಯ್ತೈತೆ ಅದು. ಆ
ಹ್ಞೂ
ಹ್ಮ್
ಅಂದ್ರೆ ಸಿಕ್ಕದೇ ಇಲ್ವಲ್ಲ ಅದು.
ಹೊಂಟೈತದೆ,
ಇರು ನೋಡ್ತೀನಿ.
ನಿಧಾನಕ್ಕೆ ಹೋಗು.
ಏ ಅಮ್ಮು, ಏ ಯಾವತ್ತು ನಾವು ನೋಡಿಲ್ಲ ಇವರು.
ಇಲ್ಲಿ ಇತ್ತಾನೆ.
ಬಾರೆ ಬಾರೆ ಐಶು, ಐಶು ಹೋಯ್ತೆ.
ಹ್ಮ್
ಏ ಅಲ್ಲೇ ಐತೆ ಅಲ್ಲೇ ಐತೆ.
ನಿಧಾನ.
ಐದು ಗ್ಲಾಸ್ ನಿಲ್ಸಿ ಹಾಕೋದ್ರೆ ಮಸ್ತಾಗಿ ಹಿಡ್ಕೊಂಬೋದೆಲ್ಲ.
ಅಯ್ಯೋ
ಅಪ್ಪಯ್ಯ ಅಪ್ಪಯ್ಯ
ಹಾ ಚಿಕ್ಕ ಮಕ್ಕಳಲ್ಲಿ ಅಲ್ವಾ ಎಣಿತಾ ಇದ್ವಿ ಜಡೆ.
ಉದ್ದುದ್ದ ಕಡ್ಡಿ ಕಿತ್ಕೋಬೇಕು. ಹ್ಞೂ ಇದ್ರಲ್ಲೇ.
ಇದ್ರಲ್ಲಿ ಹೂವ ಉದ್ದ ಇಲ್ಲ ಕಡ್ಡಿ
ಹ್ಞೂ ಕಡ್ಡಿ ಇಷ್ಟಿಷ್ಟು ಉದ್ದ ಇರೋದು. ಹೆಂಗೆ ಎಣಿ ನೋಡೋಣ.
ತಗೋಬೇಕು
ಕೊಡಿಲಿಲೇ. ಹಾಂ ಹಂಗ ಹಂಗಲ್ಲ, ಮಾಮೂಲಿ ಹಿಂಗೆ ಚಕ್ರದ ಥರ ತೋರ್ಸಿ ಕೊಡಿರಿ.
ನೋಡಿಲಿ ಹಿಂಗೆ
ಒಂದಷ್ಟು ಕಿತ್ಕೊ ಬರ್ತೀರಾ? ಕೊಡಿಲ್ಲ ಕೊಂಡು
ಹ್ಞೂ ಹೂವಗಳು ಬೇಕು, ಅಲ್ಲಿರೋದೇ ಅಷ್ಟು ಹೂವು.
ಹಿಂಗೆ ಈ ಕಡ್ಡಿ ಹಿಂಗೆ ಬರಬೇಕು. ದಿಂಡೆ ಎಣಿತೀವಿ ನೋಡು, ಹಂಗೆ ಹಿಂಗೆ ಬಂದರೆ ಇದು ಮತ್ತೆ ಇದು ಇದರಿಂದ ಬರಬೇಕು.
ಹ್ಞೂ ಮಾವಿನಕಾಯಿ ಯಾರು ತಿಂದಿದ್ರು?
ನಡಿ ಮುಂದೆ.
ಬಾವಿ, ಹಳೇ ಕಾಲದ ಬಾವಿ ಐತೆ.
ಹ್ಞೂ
ಬಿಂದಿಗೆ ಬಿಟ್ಬಿಟ್ಟವ್ರು ಯಾರು.
ಬಾಮ್ಮ, ರೆಡಿ ಮಾಡ್ತಾ ಇದ್ದೀನಿ. ಇಲ್ಲ ಬಾಬಾ, ಇರು ಇನ್ನೊಂದಿತ್ತು.
ಏನ್ ಮಾಡ್ತಾ ಇದೀಯಾ ಅಂದ್ರೆ
ರೋಹಿತ್ ಅಲ್ಲೋಡ ನಿಮ್ಮ ಅಪ್ಪನ.
ಯೂಯ್ ಬಾರೋ.
ಇಲ್ಲೋಡು ಕಡ್ಡಿ ಹೆಂಗ್ ಹುಡುಕ್ತಾವನೆ. ಓಡು ಓಡು ಓಡು. ಏ ಏನ್ ಫಾಸ್ಟಾಗಿ ಓಡ್ತಾನ ನೋಡು.
ಹಾ ಅಪ್ಪು ದೊಣ್ಣೆ ಮೇಲೆ ಕೂಚಿ. ಹಾ ದೊಣ್ಣೆ ಹಿಡ್ಕೊ.
ದೊಣ್ಣೆ ಹಿಡ್ಕೊ ನೀನು ಕೈಯಲ್ಲಿ. ಹಾ
ಹಂಗೆ
ಇರೋ ಅವ್ನು ಇಟ್ಕೊ. ಏ ಎಗ್ಲ ಮೇಲೆ ಇಕ್ಕೋ, ಎಗ್ಲ ಮೇಲೆ ಇಕ್ಕೋ ನೋಡೋಣ.
ಹಿಂದೆ ಹೇಳ್ತಿದೆ. ಏಯ್ ದಬಾಕಬಿಟ್ರೆ
ಅಲ್ಲ ನೀನ್ ಕೈ ಹಿಡ್ಕೊ, ಅವನ ಕೈ. ಫಸ್ಟ್ ನೀನ್ ಇಕ್ಕೋ, ನಾನು ಮೇಲೆ ಇಕ್ಕತ್ತೀನಿ. ಎತ್ತು ಎತ್ತು ಇಕ್ಕೋ.
ಇನ್ನು ಅವನ್ನ ಬಿಡು.
ಬಿದ್ದರೆ ಚಿತ್ರಾನ್ನ. ಓ
ಅಪ್ಪು ಹಂಗೆ ಇರೋ, ನಡಿಯ. ಏ ನೀನ್ ಕೈ ಬಿಡೆ ಒಂದ.
ಅಪ್ಪ ಅಯ್ಯಪ್ಪ ಸ್ವಾಮಿ ನಡಿಯಕ್ಕಾಗಿಲ್ಲ.
ಈಗ ಹೋಗಿ ಮತ್ತೆ ದೇವಸ್ಥಾನ ನೋಡಿಕೊಂಡು ಮತ್ತೆ ರಿಟರ್ನ್ ಹೋಗ್ತಾ ಇದ್ವಿ. ಅವರೆಲ್ಲ ಮುಂದೆಗಡೆ ಹೋಗ್ತಾ ಇದ್ದಾರೆ, ನಾನು ಮಧ್ಯದ ಹೋಗ್ತಾ ಇದ್ದೀನಿ. ಅವ್ರು ನೋಡಿ, ಅವ್ರು ಎಂಜಾಯ್ ಮಾಡಿಕೊಂಡು ಬರ್ತಾ ಇದ್ದಾರೆ.
ಅದು ಅದೆತ್ಕೋ.
ನೋಡಿ, ನಿಮ್ಗೇನು ಸುಸ್ತು ಗಿಸ್ತು ಏನೋ ಆಯ್ತಾ ಇಲ್ವಾ?
ಇಲ್ಲ ಇಲ್ಲ, ನಾವು ಕಾಡು ಮನ್ಸು, ನೀವು ನಾಡು ಮನ್ಸು.
ನಾವು
ಅಲ್ಲಿ ನೋಡು, ಆ ಮಗು ಬಿದ್ದೋಗೈತೆ. ಇವ್ರಿಬ್ರು ಕ್ರಿಕೆಟ್ ಆಡ್ತಾವ್ರೆ ಇವ್ರಿಬ್ರು.
ಅಯ್ಯೋ ಮಗುಗ್ ಬಿತ್ತು ಏಟು.
ನೋಡು
ಅಲ್ಲಿ ನೋಡಿ,
ಬಾ ಮಗನೇ.
ಇನ್ನ ಇವಾಗ ದೇವಸ್ಥಾನ ನೋಡ್ಕೊಂಡು ಸ್ವಲ್ಪ ದೂರ ಬಂದಿದ್ದೀವಿ ಅಷ್ಟೇ.
ಏಯ್, ಐನೂರು ಮೀಟ್ರು.
ಅರ್ಧ ಕಿಲೋಮೀಟ್ರ್ ಬಂದ್ಬಿಟ್ವಾ?
ಹಾ,
ಅರ್ಧ ಕಿಲೋಮೀಟ್ರ್ ಬಂದಿದ್ದೀವಿ, ಇನ್ನೂ ಹೋಗ್ಬೇಕು.
ಇನ್ನು ಏಳ್ನೂರು ಮೀಟ್ರ್ ಐತೆ ಇಲ್ಲಿಂದ ಕೆಳಗಡೆ ಒಂದು ಕಿಲೋಮೀಟ್ರ್ ಅನ್ಕೋ.
ಹಾಂ ಹೋಗ್ಬೇಕು, ಇನ್ನೂ ಒಂದು ಕಿಲೋಮೀಟ್ರ್ ಇದೆಯಂತೆ.
ಬಾ ಮಗನೇ.
ಒಂದು ಕಿಲೋಮೀಟ್ರ್ ಇದೆ ಅಷ್ಟೇ, ಆದರೆ ನಡ್ಕೊಂಡು ಹೋಗೋದು ತುಂಬ ಕಷ್ಟ.
ಇದು
ಹಳ್ಳ ಗುಂಡಿ ಬೆಟ್ಟ
ಇಲ್ಲ ಇಲ್ಲ, ಎಲ್ಲ ಸುಳ್ಳು ಹೇಳ್ತಿದ್ದಾರೆ. ಆರಾಮಾಗಿ ಬರ್ಬೋದು, ಆರಾಮಾಗಿ ಹೋಗ್ಬೋದು.
ಏನಿಲ್ಲ. ನೀವು ಒಂದ್ಸರಿ ಬಂದರೆ ಗೊತ್ತಾಗುತ್ತೆ. ಅಂದರೆ ಓ ಮಾತಾಡ್ದಿರ ಬಂದರೆ ಏನು ಗೊತ್ತಾಗಲ್ಲ.
ಬಾಯಪ್ಪ. ಇದು
ಬಂದ್ಬಿಡ್ಬೋದು ಸಲೀಸಾಗೆ. ಮಾತಾಡ್ಕೊಂಡು ಅಳತೆ ಹೊಡ್ಕೊಂಡು ಬಂದರೆ ತುಂಬ ಸುಸ್ತಾಗುತ್ತೆ.
ರೋಹಿತ
ನಿಂತ್ಕೊಂಡು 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 ಬರ್ತಾ ಇದ್ದಾರೆ ಅವರೆಲ್ಲ. ಅವರೆಲ್ಲರ್ಕಿಂತ ಮುಂಚೆ ಹೋಗಿ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿಂದನೇ ಸ್ಮೈಲ್ ಮಾಡ್ತಾವ್ರೆ. ಈಗ ಅವ್ರ ಹತ್ರ ನಾವು ಹೋಗ್ಬೇಕೀಗ.
ನಮಗಾಗಿ ಬಂದ ವೇಸೆಯು.
ಹಾಂ ಏನ? ಹಾಂ ತೋರಿಸ್ತೀನಿ ನೋಡು ಚಿನ್ನು. ವಾಯ್ಸು ಜಾ ಖಾಲಿ ಖಾಲಿ ಜಾಗದಲ್ಲಿ ಎಷ್ಟು ನೀಟಾಗಿ ಕೇಳಿಸುತ್ತೆ.
ಅಮ್ಮೋ
ಹಾಂ ಹೇಳು.
ಬಾರ ಬಾರ, ಗುಡ್ ಬಾಯ್ ಬಾರ. ನೀನು ನೀನು ನಂಗೆ ಹೊಡ್ದೆ
ಸಾಂಗ್ ಸಾಂಗ್ ಪ್ಲೀಸ್.
ರಿವೆಂಜ್. ಯಾವುದು ಬರಲ್ಲ, ಹೋಗಿ ಇವಾಗ.
ಏ ಒಂದು ಅಂತಾಕ್ಷರಿ ಆಡೋಣ, ಹೇಳು.
ಇದು ಯಾರು ಬರೆದ ಕಥೆಯೋ, ನಮಗಾಗಿ ಬಂದ ವ್ಯಥೆಯೋ, ಕೊನೆಗೇನು ಅರಿಯಲಾರೆ, ಮರೆಯಾಗಿ ಹೋಗಲಾರೆ.
ಹಾಂ
ನಡನುಡಿ ಗಂಧದ ಗುಡಿ, ನಾವಿರುವ ಸ್ಥಾನವೇ ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಓಹೋ ಆಹಾ. ಆಮೇಲೆ ಏನು ಗಂಟೆ ಸೌಂಡ್ ಬರ್ತೈತೆ?
ನೆಕ್ಸ್ಟು. ಹಾಂ ಸು ಏನು ಏ ಹಾಡಮ್ಮ ನೀನು.
ನಂಗೆ ಬರಲ್ಲಪ್ಪ.
ವಾಯ್ಸ್ ಏ ವಾಯ್ಸ್ ಚೆನ್ನಾಗೈತೆ ಹಾಡಮ್ಮ.
ಓಹೋ, ನಾನು ಆಡ
ಏ ಚಿನ್ನು ವಾಯ್ಸ್ ಚೆನ್ನಾಗೈತೆ ತಾನೇ?
ಹೌದೌದು.
ಹಾಂ ಒಂದು ಸಾಂಗ್ ಹಾಡಮ್ಮ.
ನಾನು ಆಡಲ್ಲ, ನಂಗೆ ಬರಲ್ಲ, ನಾನು ಆಡಲ್ಲ.
ಏ ಹಾಡಮ್ಮ ಈಗ ಯಾವ್ದಾದ್ರು ಒಂದು ಸಾಂಗ್ ಹಾಡು.
ಆಡಲ್ಲ, ನಾನು ಆಡಲ್ಲ.
ಹಾಲಲ್ಲಾದರೂ ಆ ಕುಣಿ ಎಲ್ಲಾದರೂ ಆ ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ.
ಅದೇನದು?
ಚಿಟ್ಟೆ.
ಏನ್ ಎದುರಿಸಿದ್ರು ಓಡ್
ಅವನ ವಯಸ್ಸಿಗೆ ಸಾಕಷ್ಟು.
ಪಾಪ ಎದ್ದು ಓಡ್ಬಾ ಮಮ್ಮಿ ಹತ್ರ ಓಡ್ಬಾ.
ಈಗ ನಾವು ಬರ್ತದೆ ಬೇಡ.
ಏ ಶೇಖರಪ್ಪ,
ಏ ತಗೋ ಅಜ್ಜಿ, ಅವನಿಗೆ ತಿನ್ನು. ಏ ಅವನೇ ಸಿಕ್ಕರೆ ತಿನ್ನು.
ಅಯ್ಯೋ,
ಏ ನನ್ಗೊಂದು ಕೊಡ್ರಿ.
ಕಲ್ಗಲ ಬೀಳಾಯ್ತು.
ಏ ಏಯ್ ಅಲ್ಲೋಡು, ಕಾಯಿ ಕೊಟ್ಬಿಟ್ಟು ಹಣ್ಣು ಹಿಡ್ಕೊಂಡಿರೋದು. ಕಾಯಿ ಎಂದಕ್ಕೆ
ಕಾಯಿ ತಿನ್ನಕ್ಕೆ
ಬಿಸಾಕ್ತೀನಿ ಕಾಯಿ.
ಚೆನ್ನಾಗೈತೆ ಕಾಯಿ ತಿನ್ನು, ಸಕ್ಕತ್ತಾಗೈತೆ
ನೀನ್ ಎಳ್ದಲ್ಲ ಬಲಗೈ ಹತ್ರ ಅಂಬು, ಅದ್ ಎಳಿ ಮೇಲವೆ ನೋಡಲಿ.
ಕಾಯಿ ಚೆನ್ನಾಗೈತೆ.
ಹಿಂದೆ
ತಿನ್ನು ಅವನಿಗೆ ರೋಟಿ.
ಹ್ಞೂ
ಪ್ರೀತಿ ಜೊತೆ ಹೋಗ್ಬೇಕಾದ್ರೆ ನಡ್ಕೊಂಡು ಅಜ್ಜಿ ಮನೆಗೆ.
ಅಜ್ಜಿ ಮನೆ ಅಂದ್ರೆ
ನಾವು ತುಂಬ ತಿಂತಿದ್ದೋ ಅವಾಗ.
ನಮ್ಮ ಅಜ್ಜಿ ಮನೆ ಆಗ ಹಿಂಗೆ ಅಮ್ಮು ಎಷ್ಟೊಂದು ಬಿಡ್ತಾಯಿತ್ತು. ಬನ್ರಪ್ಪ, ಹಿಂಗೆ ಹೋಗ್ಬೇಕಾದ್ರೆ ಸ್ಕೂಲ್ಗೆ ಯಾವಾಗ ನಡ್ಕೊಂಡು ಹೋಗ್ಬೇಕಾಗಿತ್ತು ಕಣಮ್ಮು.
ಇವಾಗ ಎಲ್ಲೂ
ನೀವಾದರೂ ಈಗ ವ್ಯಾನು, ಅಪ್ಪಂದು ಸ್ಕೂಟ್ರು, ಕಾರಲ್ಲಿ ಹೋಯ್ತೀರ. ನಾವು ಅವಾಗ ಎಷ್ಟೆಷ್ಟು ದೂರ ನಡ್ಕೊಂಡು ಹೋಯ್ತಾ ಇದ್ವಿ ಗೊತ್ತಾ ಸ್ಕೂಲ್ಗೆ.
ಹ್ಞೂ
ಹೆಂಗಿತ್ತಮ್ಮು? ನನ್ನ ಮಕ್ಕಳು ದೊಡ್ಡವರಾದ್ರೆ ಇದನ್ನೆಲ್ಲ ತಿನ್ನೋದೇ ಇಲ್ವೇನೋ.
ಹ್ಞೂ ಹ್ಞೂ ಇರ್ತಾವ ಇವು,
ಈಗ ನಾವೇ ತಿನ್ನಲ್ಲ, ಎಲ್ಲೂ ಸಿಗೋದೇ ಇಲ್ಲ ಅದು.
ಅದೇ ಕಾಡಿಗೆ ಬರ್ಬೇಕಷ್ಟೇ.
ಅದು ಫ್ರೆಶ್ ಆಗಿ ಅಂದರೆ ಈಗೆಲ್ಲ ಹಸ್ರಾಗೈತಲ್ವ ಕಾಯಿ, ಹಣ್ಣೇನು ಅಷ್ಟಿಲ್ಲ, ಬರೀ ಎಲ್ಲ ಕಾಯೆ.
ಹ್ಞೂ ಬರೀ ಕಾಯೆ.
ಎಷ್ಟು ಕಾಯಿಗಳವೆ.
ಈ ತರ
ನಮಗೊಂದು ನಾಲ್ಕು ಕೊಡಿ,
ನಮ್ಮ ಹತ್ರ ಯಾರು ಬರಲ್ಲ.
ತಗೋ,
ಏ ತಿನ್ನು, ಚೆನ್ನಾಗಿರೋದು ನೀನು.
ನಂಗೆ ಬೇಡ,
ಏ ತಗೋ
ಅದೇ ಮನೇಲಿ
ಒಂದೇ ಸಾಕು.
ತಗೊಳ್ಳಿ.
ಎತ್ಕೊಬತ್ತೀನಿ ನಾನು.
ಫ್ಲೇವರ್ ಹೆಂಗೈತೆ ಇದು?
ಬಾರ ಹೋಗೋಣ.
ಹ್ಞೂ ಹೆಂಗೈತೆ?
ತಿನ್ನಮ್ಮ.
ಕಮ್ಮ
ಮನೆಗೆ ಹೋಗ್ಬೋದು ಆರಾಮ್ಸೆ.
Thank you ಅನ್ಬಿಡಪ್ಪ.
Thank you Anu, thank you Anappa.
ಏ ತಣ್ಣಗೈತಲ್ಲ ಗಾಳಿ, ಹನಿ ಬೇರೆ ಬೀಳ್ತಾ ಇರತ್ಕು.
ಏ ಜಿ ಇದು ಅನೀಗ್ತೈತೆ.
tracking ಕರ್ಕೊ ಬಂದಿದೀವಿ. ಬನ್ನೇರುಘಟ್ಟ ಬೆಟ್ಟ ಹತ್ಬಿಟ್ಟು ಅಲ್ಲಿಂದ ಸುವರ್ಣಮುಖಿಗೆ ಹೋಗಿ
ಏ ಕಣ್ಬಿಡ ಐಶು, ಕಣ್ಬಿಡು, ಜ್ವರಕ್ಕೆ ಬಿಡು.
ಚಿಕ್ಕಪ್ಪ ಇಲ್ಲಿ ನೋಡು, ಪಾಪು ಮನ್ಸ್ತಾನೆ ಹೆಂಗ್ ಬಂದೆ.
ಹೇಳ್ಬಿಟ್ ಬಾ.
ನಾವು ದೇವಸ್ಥಾನದಿಂದ ಮನೆಗೆ ಬಂದು ಬಲೂನೆಲ್ಲ ತರಿಸಿದ್ದೆ. ಸ್ವಲ್ಪ ಸಿಂಪಲಾಗಿ ಹಂಗೆ ಡೆಕೋರೇಷನ್ ಮಾಡೋಣ ಅಂತ ನಾನು ನಮ್ಮ ಅಕ್ಕ ಎಲ್ಲ ಊದಿ ಜಾಯಿನ್ ಮಾಡ್ತಾ ಇದ್ದೀವಿ.
ಅಜ್ಜಿ ಆ ತಾರೆ.
ಹ್ಯಾಪಿ ಬರ್ತ್ಡೇ ಮಾಡು. ಕೈ ಕೈ ಹ್ಯಾಪಿ ಬರ್ತ್ಡೇ ಮಾಡು. ಅಲ್ಬಾರ್ದು. ಆಯ್ತು ನಮ್ಮ ಹ್ಯಾಪಿ ಬರ್ತ್ಡೇ ಮಾಡು. ಹ್ಯಾಪಿ ಬರ್ತ್ಡೇ ಮಾಡು. ಅಲ್ಬಾರ್ದು. Happy birthday.
Happy birthday to you. ದೊಡ್ಡಪ್ಪ, ಅವ್ರ ಅಜ್ಜಿ,
ದೊಡ್ಡಪ್ಪ, ಅಜ್ಜಿ,
ಇವರು.
ಅತ್ತೆ.
ನಮಗೂ ಆಯ್ತು ಬರ್ತಾರೆ. ಏಯ್ ಪಾಪ, ಬೆಳಗ್ಗೆಯಿಂದ ಅವ್ರು ಕಷ್ಟ ಬಿದ್ದಿಲ್ವಾ? ಅವ್ರಿಗೂ ಬರ್ತಾರೆ.
ನಮ್ದು ಇವತ್ತಿನ ದಿನ ಹೀಗಿತ್ತು. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, next ವಿಡಿಯೋದಲ್ಲಿ ಸಿಗ್ತೀನಿ.